ಸರ್ ಎಲ್ಲದ ಸರ್
ನಾಷ್ಟಾ ಮಾಡಿದ್ವಿ ಕೀರ್ತಿ ಮಂಜಾನೆ ಬಂದ ಕೂಡ.
ಹಾಂ, ಏನು ನಾಷ್ಟ ಏನಿತ್ತು?
ಫುಲ್ ಕಾಕಿ ಕಾಕಿ.
ಏನ್ ತಗೊಂಡೆ? ಅದೇ ನೋಡು, ಏನು ಒಂದ
ಇದೀವಿ ಸರ್.
ನೀವು ಅಂತೀರಿ, ಅಲ್ಲಿ ನಾವು ಚಾನಲ್ ತೋರಿಸ್ಬೇಕು, ನಡೆಸ್ಬೇಕಲ್ಲಪ್ಪ. ನಾನು ಇದು ಪಗಾರ ಕೊಡ್ಬೇಕು.
ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಕೊಟ್ರಯ್ಯ ಹಿರೇಮಠ ಅಂತ, ಶ್ರೀ ಮಹಾಶ್ವೇತಾ ಚಾರಿಟಬಲ್ ಟ್ರಸ್ಟ್ ಸಂಸ್ಥಾಪಕ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು. ಈ ಟ್ರಸ್ಟ್ ಸಂಬಂಧಂಗೆ ನಾವು ಇವಾಗ ಇಲ್ಲಿ ಬೆಳಗಾಂ ಜಿಲ್ಲೆಯಲ್ಲಿ ಒಂದು ನಮ್ಮ ಟ್ರಸ್ಟ್ ಸಂಸ್ಥೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದು ಜನವರಿ ನಾಲ್ಕನೇ ತಾರೀಕಿಗೆ. ಅವತ್ತಿನ ಕಾರ್ಯಕ್ರಮ ಏನಂತಂದರೆ, ಮಕ್ಕಳಿಗೆ ಉಚಿತ ನೋಟ್ಬುಕ್ ಕೊಡೋದು, ಆಮೇಲೆ ಫ್ರೀ ಡ್ರಾಯಿಂಗ್ ಕಾಂಪಿಟೇಷನ್ ಇಟ್ಟಿದ್ದೀವಿ, ಅವರಿಗೆಲ್ಲ ಪ್ರೈಸ್ ಕೊಡೋದು, ಕಣ್ಣಿನ ತಪಾಸಣೆ, ಹಾಗೆ ಆರೋಗ್ಯ ತಪಾಸಣೆ, ಬ್ಲಡ್ ಕ್ಯಾಂಪು, ಈ ಥರ ಎಲ್ಲ ನಾವು ಫ್ರೀಯಾಗಿ ಯೋಜನೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ನಾನು ಈ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ
ಯಾರ್ಯಾರು ಬರ್ಬೋದು ಸರ್ ಅವತ್ತು?
ಸರ್. ಅವತ್ತು ನಾವು ಬರ್ಬೋದಂತ ನಮ್ಮ ಡಿ ಸಿ ಸಾಹೇಬ್ರಿಗೂ ನಾವೊಂದು ಲೆಟ್ರ್ ಕೊಡೋದಿದ್ದೀವಿ. ಆಮೇಲೆ ನಮ್ಮ ಕಮಿಷನರ್ ಸಾಹೇಬ್ರಿಗೂ ಒಂದು ಲೆಟ್ರ್ ಕೊಡಬೇಕು, ಇನ್ನೂ ಕೊಡಬೇಕಾಗಿದೆ, ಇನ್ನೂ ಕೊಟ್ಟಿಲ್ಲ. ಸೊ ಅವರು ಯಾವಾಗ ಶೆಡ್ಯೂಲ್ ಮಾಡ್ತಾರೋ ಅವಾಗ ನಾವು ಹೋಗಿ ಪರ್ಮಿಷನ್ ತೊಗೊಂಡು ನಾವು ಅಲ್ಲಿ ಕರೆಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ ಸರ್ ನಾವು.
ಸರ್, ಏನು ವಿಶೇಷತೆ ಸರ್ ನಿಮ್ಮದು?
ವಿಶೇಷತೆ ಅಂತಂದರೆ, ಇವಾಗ ನಮ್ಮ ಆ್ಯಕ್ಚುಲಿ ನಾವು ಮಾಡ್ತಿರೋದು ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೋಸ್ಕರ ನಾವು ಮಾಡ್ತಾ ಇರೋದು. ಎಷ್ಟೋ ಜನಕ್ಕೆ ಎಜುಕೇಷನ್ ಇರಲ್ಲ, ಎಜುಕೇಷನ್ ಮಾಡ್ಬೇಕಂದವ್ರಿಗೆ ಬುಕ್ಸ್ ಇರಲ್ಲ. ಅವರಿಗೆಲ್ಲ ನಾವು ಫ್ರೀಯಾಗಿ ಒಂದು ಎಜುಕೇಷನ್ ಮಾಡಿಸ್ಬೇಕು ಮತ್ತು ಫ್ರೀಯಾಗಿ ಒಂದು ಇದು ಮಾಡಿಸ್ಬೇಕು ಅಂತ ನಾವು ಒಂದು ಏಮ್ ಇಟ್ಕೊಂಡಿದ್ದೀವಿ ಸರ್ ಈ ಟ್ರಸ್ಟ್ ವತಿಯಿಂದ.
ಅವತ್ತು ಏನೇನು ಸಾಮಗ್ರಿಗಳನ್ನ ಕೊಡ್ತಾ ಇದ್ದೀರಿ?
ಸರ್, ಸಾಮಗ್ರಿ ಅಂತಂದರೆ ಇವಾಗ ಕಣ್ ಕಾಣದಿರೋರಿಗೆ ಉಚಿತ ಸ್ಟಿಕ್ ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನಂತಂದರೆ, ಅವತ್ತು ಅವರಿಗೆ ಒಂದು ಫ್ಯಾಮಿಲಿ ಕಿಟ್ ಥರ ಕೊಡ್ತಾ ಇದ್ದೀವಿ. ಅಂದರೆ ಇವಾಗ ಒಂದು ಬೇಳೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅವರಿಗೆ ಫ್ರೀಯಾಗಿ ಒಂದು ಕಿಟ್ ಕೊಡ್ತಾ ಇದ್ದೀವಿ ಸರ್ ನಾವು.
ಈಗ ಫಸ್ಟ್ ಅರ್ಜಿ ಹಾಕಿರ್ಬೇಕಾ ಅಥವಾ ನೀವು ಸೆಲೆಕ್ಟ್ ಮಾಡಿರ್ತೀರ ಹೇಗೆ?
ಇಲ್ಲ ಸರ್, ಇಲ್ಲ, ಅರ್ಜಿ ಥರ ಯಾವುದು ಯಾವ ಥರ ಏನಿಲ್ಲ.
ಅಂದ್ರೆ ಎಲ್ಲಾರು.
ಡೈರೆಕ್ಟಾಗಿ ನಮ್ಮ ಟ್ರಸ್ಟಿಗೆ ಬಂದು ಡೈರೆಕ್ಟಾಗಿ ಅವ್ರು ಇದು ಮಾಡ್ಕೊಂಡು ಹೋಗ್ಬೋದು ಸರ್ ಅವರು.
ಎಷ್ಟನೇ ತಾರೀಕಿಗೆ?
ಸರ್, ನಾಲ್ಕನೇ ತಾರೀಕಿಗೆ ನಾವು ಇದು ಮಾಡ್ತಾ ಇದ್ದೀವಿ ಸರ್, ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮೇನ್ ನಮ್ಮ ಉತ್ತರ ಕನ್ನಡ ಇದಕ್ಕೆ ಏನಿದೆಯಲ್ಲ, ಪ್ರತಿ ಮೇನ್ ಬ್ರಾಂಚು ಬೆಳಗಾಂ ಬ್ರಾಂಚ್ ಆಗಿ ಓಪನ್ ಮಾಡ್ತಾ ಇದ್ದೀವಿ ಸರ್ ನಾವು.
ಓಕೆ, ತಮ್ಮ ಹೆಸರು ಸರ್?
ಸರ್, ಮಂಜುನಾಥಯ್ಯ ಕೊಟ್ರ ಹಿರೇಮಠ ಅಂತ, ಈ ಸಂಸ್ಥಾಪಕ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಸರ್ ನಾವು.